ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರಗಳು. Welcome to N R K educational class. ಇವತ್ತಿನ ದಿವಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂಥ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರವೇಶ ಪರೀಕ್ಷೆಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕನ್ನಡದಲ್ಲಿ ಬಂದಿರುವಂಥ ಇಪ್ಪತ್ತು ಪ್ರಶ್ನೆಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಒಂದನೇ ಪ್ರಶ್ನೆ ನೋಡ್ರಿ, ಏನಂತ ಬಂದೈತೆ? ಶಾಲೆ ಪ್ಲಸ್ ಅಲ್ಲಿ, ಶಾಲೆಯಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಅಂತ ಕೇಳಿರೋದಾ? ಹಾಂ, ಆಪ್ಷನ್ ಎ ಪಂಚಮಿ, ಆಪ್ಷನ್ ಬಿ ತೃತೀಯ, ಆಪ್ಷನ್ ಸಿ ದ್ವಿತೀಯ, ಆಪ್ಷನ್ ಡಿ ಸಪ್ತಮಿ ಅಂತ ಕೊಟ್ರ. ಇದಕ್ಕೆ ಯಾವ್ದು ಬರುತ್ತೆ ನೋಡ್ರಿ? ಆಪ್ಷನ್ ಡಿ ಸರಿಯಾದ ಉತ್ತರ. ಸಪ್ತಮಿ ಅಂದ್ರೆ ಅಂದ್ರೆ ಯಾವ ವಿಭಕ್ತಿ ಬರುತ್ತೆ ರೀ? ಸಪ್ತಮಿ ಅಂದ್ರೆ ಅಲ್ಲಿ ಅಂತ ಬರ್ತದಲ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಡಿ ಸರಿಯಾದ ಉತ್ತರ. ಅದೇ ರೀತಿ ಪಂಚಮಿ ಅಂದ್ರೆ ದೆಸೆಯಿಂದ ವಿಭಕ್ತಿ ಪ್ರತ್ಯಯ ಬರ್ತದೆ. ಅದೇ ರೀತಿ ತೃತೀಯ ಅಂದ್ರೆ ಇಂದ ಪ್ರ ಇಂದ ಅಂತ ಬರ್ತದ. ಅದೇ ರೀತಿ ದ್ವಿತೀಯ ಅಂದ್ರೆ ಅನ್ನು ಅಂತ ಬರ್ತದಲ್ರಿ. ಅದೇ ರೀತಿಯಾಗಿ ಪ್ರಥಮ ವಿಭಕ್ತಿ ಅಂದ್ರೆ ಯಾವ್ದು ಬರುತ್ತೆ ನೋಡ್ರಿ? ಪ್ರಥಮ ಅಂತಂದ್ರೆ ಹೂ ಬರ್ತದಾ. ಇದು ಒಟ್ಟು ಕನ್ನಡದಲ್ಲಿರುವ ಒಟ್ಟು ವಿಭಕ್ತಿ ಪ್ರತ್ಯಯಗಳ ಸಂಖ್ಯೆ ಅಂದ್ರೆ ಎಷ್ಟು ರೀ? ಏಳು ಬರ್ತದಲ್ರಿ. ಹ್ಞೂ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ ಇದಕ್ಕೆ? ಹ್ಞೂ ಇದಕ್ಕೆ ಯಾವ್ದು ರೀ ಸರಿಯಾದ ಉತ್ತರ? ಆಪ್ಷನ್ ಡಿ ಸರಿಯಾದ ಉತ್ತರ. ಅದೇ ರೀತಿ ಎರಡನೇ ಪ್ರಶ್ನೆ ನೋಡ್ರಿ. ಸ ಪ್ಲಸ್ ಹ, ರ ಪ್ಲಸ್ ಓ, ಓ ಪ್ಲಸ್ ಹ, ರ ಪ್ಲಸ್ ಹ ಈ ಗುಣಿತಾಕ್ಷರಗಳನ್ನು ಕೂಡಿಸಿ ಬರೆದಾಗ ಅಂತ ಕೇಳೋದಾದ್ರೆ ಇದನ್ನು ಕೂಡಿಸಿ ಬರೀತಿ ನೋಡಿರ್ಬೇಕಾರೆ. ಆಮೇಲೆ ಇದನ್ನು ಆಪ್ಷನ್ ಹೇಳ್ಬಿಡುತ್ತೆ ನೋಡ್ರಿ. ಆಪ್ಷನ್ ಎ ಸರ್ವ, ಆಪ್ಷನ್ ಬಿ ಸರೋವರ, ಆಪ್ಷನ್ ಸಿ ಸರ್ವರು, ಆಪ್ಷನ್ ಡಿ ಸವಾರ ಅಂತ ಕೊಟ್ರ. ಇದನ್ನು ಒಂದ್ಸಲ ನಾ ಬರೀತಿ ನೋಡ್ರಿ, ಆಮೇಲೆ ಇದು ಆನ್ಸರ್ ಹಾಕಂಬ್ರಿ. ಹಾಂ, ಸ ಪ್ಲಸ್ ಹ ಇದೇನಾಗುತ್ತೆ ರೀ? ಸ ಆಗುತ್ತಾ. ಇಲ್ಲಿ ಬರೆದಿರ್ತೀನಿ ರೀ ಸ, ಆಮೇಲೆ ಇದನ್ನು ಅಳಿಸ್ತೇನೆ ರೀ. ಆಮೇಲೆ ರ ಪ್ಲಸ್ ವ, ರ ಯಾವ್ದು ಬರ್ತರಿ? ರ ಪ್ಲಸ್ ವ ಅಂದ್ರೆ ಯಾವತ್ತು ರೀ? ವ ಅಂದ್ರೆ ಸ ರೋ, ರೋ ರೋ ಆಗುತ್ತಿಲ್ಲ ರೀ, ಸ ರೋ, ಹೌದಾ? ಸ ರೋ ಆಗುತ್ತದ. ಅದೇ ರೀತಿಯಾಗಿ ಸ ರೋ ಆತಾರೆ. ಆಮೇಲೆ ವ ಪ್ಲಸ್ ಹ ಅಂದ್ರೆ ಯಾವ್ದಾಗತ್ತೆ ರೀ? ವ ಆಗುತ್ತೆ, ಹೌದಲ್ರಿ? ಸ ರೋ ಆತ. ಅದೇ ರೀತಿಯಾಗಿ ರ ಪ್ಲಸ್ ಹ ಆಗತ್ತೆ ಅಂದ್ರೆ ಏನಾಗುತ್ತೆ ರೀ? ರ ಆಗುತ್ತೆ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ರೀ? ಸರೋವರ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಯಾವ್ದಾಗುತ್ತೆ ರೀ?
ಇದಕ್ಕೆ ಯಾವ್ದು ರೀ? ಇದಕ್ಕೆ ಯಾವ್ದು ರೀ? ಸರೋವರ ಸರಿಯಾದ ಉತ್ತರ ಅದ. ಆಪ್ಷನ್ ಬಿ ಸರೋವರ. ಸರ್ವನೂ ಆಗಲ್ಲ ರೀ, ಹೌದಲ್ರಿ? ಆಪ್ಷನ್ ಸಿ ಯಾವ್ದು ರೀ? ಸರೋವರನೂ ಆಗಲ್ಲ. ಆಪ್ಷನ್ ಡಿ ಸವರನೂ ಆಗಲ್ಲ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಬಿ ಸರೋವರ ಸರಿಯಾದ ಉತ್ತರ ಆಗೈತೆ. ಅದೇ ಅದೇ ರೀತಿ ಮೂರನೇ ಪ್ರಶ್ನೆ ನೋಡ್ರಿ. ಮೂರನೇ ಪ್ರಶ್ನೆ ಏನು ಕೂಡ ಮಾಡಿ ಕೊಟ್ರ ನೋಡ್ರಿ. ಮನೆಯ ಮಾಡಿ ಮೃಗಗಳಿಗಂಜಿ ದಡೆಂತಯ್ಯ, ಮೃಗಗಳಿಗಂಜಿ ದಡ ದಡೆಂತಯ್ಯ ಈ ಪದ್ಯದ ಈ ಸಾಲನ್ನು ಪೂರ್ಣಗೊಳಿಸಿ ಅಂತ ಕೊಟ್ರ, ಹೌದಾ? ಇದಕ್ಕೆ ಆಪ್ಷನ್ ಎ ಏನು ಕೊಟ್ರಿ? ಸಮುದ್ರ ತೀರದಲ್ಲಿ, ಆಪ್ಷನ್ ಬಿ ಕಣಿವೆಯಲ್ಲಿ, ಆಪ್ಷನ್ ಸಿ ಬೆಟ್ಟದ ಮೇಲೊಂದು, ಆಪ್ಷನ್ ಡಿ ಕಾಡಿನಲ್ಲಿ ಅಂತ ಕೊಟ್ರ. ಇದು ಯಾರ ವಚನ ಸಾಲ ಅಂತಂದ್ರೆ ಇದು ನಮ್ಮ ವಚನಗಾರ್ತಿ ಆದಂಥ ಅಕ್ಕಮಹಾದೇವಿದು, ಅಕ್ಕಮಹಾದೇವಿಯ ವಚನದಲ್ಲಿರುವ ಒಂದು ಸಾಲು ರೀ ಇದು, ಹೌದಲ್ರಿ? ಇದು ಒಂದು ಸಾಲು, ಹೌದಾ? ಇಲ್ಲಿ ಏನು ಬರುತ್ತೆ ನೋಡ್ರಿ, ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯ ಈ ಪದ್ಯದ ಸಾಲನ್ನು ಪೂರ್ಣಗೊಳಿಸಿ ಅಂತ ಕೊಟ್ರ, ಹೌದಲ್ರಿ? ಸಮುದ್ರ ತೀರದಲ್ಲೇ ಬರಲ್ಲ, ಕಣಿವೆಯಲ್ಲಿ ಅಂತಲೂ ಬರಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಸಿ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆದಂತೆಯ ಅಂತಂದೇಳಿ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಸಿ ಸರಿಯಾದ ಉತ್ತರ. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ ನೋಡ್ರಿ. ಯಾವ್ದು ರೀ ನಾಲ್ಕನೇ ಪ್ರಶ್ನೆ? ಯಾವ್ದು ರೀ ನಾಲ್ಕನೇ ಪ್ರಶ್ನೆ ನೋಡ್ರಿ. ಹ್ಞೂ ನಾಲ್ಕನೇ ಪ್ರಶ್ನೆ ಏನಂತ ಕೊಟ್ರ ನೋಡ್ರಿ, ಕರ್ನಾಟಕ ಸಂಗೀತ ಪಿತಾಮಹ ಅಂತ ಕೊಟ್ರ, ಹೌದಾ? ಆಪ್ಷನ್ ಎ ಪುರಂದರದಾಸರು, ಆಪ್ಷನ್ ಎ ಪುರಂದರದಾಸರು, ಆಪ್ಷನ್ ಬಿ ಕನಕದಾಸರು, option C Kalidasa, option D Tyagaraja ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಕರ್ನಾಟಕದ ಸಂಗೀತ ಪಿತಾಮಹ ಅಂತಂದ್ರೆ ಯಾರಾಗತ್ತೆ ರೀ? ಆಪ್ಷನ್ ಎ ಪುರಂದರದಾಸರು. ಪುರಂದರದಾಸರ ಅಂಕಿತ ನಾಮದ ಯಾವ್ದಂತ ಕೇಳಿದ್ರೆ ಪುರಂದರ ವಿಠಲ. ಅದೇ ರೀತಿ ಕನಕದಾಸರ ಅಂಕಿತ ನಾಮ ಕೇಳಿದ್ರೆ ಯಾವ್ದು ರೀ? ಕಾಗಿನೆಲೆ ಆದಿಕೇಶವ. ಅದೇ ರೀತಿಯಾಗಿ ಆಪ್ಷನ್ ಸಿ ನೋಡ್ರಿ, ಕಾಳಿದಾಸನ ಪ್ರಮುಖ ಕೃತಿಗಳು ಯಾವಂದ್ರೆ ರಘುವಂಶ, ಆಮೇಲೆ ಕುಮಾರ ಸಂಭ ಕುಮಾರ ಸಂಭವ, ಮೇಘದೂತ, ಇನ್ನು ಬರ್ತಾರೆ ಶಾಕುಂತಲೆ, ಅವನು ಇನ್ನು ಜಗ್ಬ ಅವರು ಇದು ಕನಕ ಇದು ಕಾಳಿದಾಸರು ಕೃತಿಗಳನ್ನು ರಚನೆ ಮಾಡಿ. ಅದೇ ರೀತಿ ತ್ಯಾಗರಾಜನ ಬಗ್ಗೆನೇ ನೀವು ಸ್ವಲ್ಪ ತಿಳ್ಕರಿ. ಹ್ಞೂ ಅದೇ ರೀತಿ ಐದನೇ ಪ್ರಶ್ನೆ ನೋಡ್ರಿ, ಏನಂತ ಕೊಟ್ರ ನೋಡ್ರಿ ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ ಏನಂತ ಕೊಟ್ರ ನೋಡ್ರಿ, ಕೆಳಗಿನಗಳಲ್ಲಿ ರೂಢನಾಮವಲ್ಲದ ಪದ ಡ್ಯಾಶ್ ಅಂತ ಕೊಟ್ರ ಅಂತ ತಿಳ್ಕರಿ. ಇದಕ್ಕೆ ಆಪ್ಷನ್ ಎ ಏನಂತ ಕೊಟ್ಟಾರ್ರಿ? ನದಿ, ಆಪ್ಷನ್ ಬಿ ಶಾಲೆ, ಆಪ್ಷನ್ ಸಿ ರಾಜ, ಆಪ್ಷನ್ ಡಿ ಏನಂತ ಕೊಟ್ಟಾರ್ರಿ? ಹಿಮಾಲಯ ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಇದು ನದಿನೂ ರೂಢನಾಮ ಆಗತ್ತೆ, ಹೌದಾ? ಹೌದಲ್ರಿ? ನದಿನೂ ರೂಢನಾಮ ಆಗತ್ತಾ? ಹ್ಞೂ ನದಿನೂ ಈ ನದಿನ ಏನಾಗುತ್ತೆ ರೀ? ನದಿನೂ ರೂಢನಾಮ, ಹೌದಲ್ರಿ? ಅದೇ ರೀತಿ ಶಾಲೆನೂ ರೂಢನಾಮ ಆಗುತ್ತೆ. ಅದೇ ರೀತಿ ರಾಜನೂ ರೂಢನಾಮ ಆಗುತ್ತೆ, ಹೌದಾ? ಹೌದಲ್ರಿ? ಇದು ಹಿಮಾಲಯ ಏನದು ಏನಾಗುತ್ತೆ ರೀ? ಇದು ಒಂದು ಅಂಕಿತನಾಮ ಪದ ಆಗುತ್ತೆ, ಹೌದಲ್ರಿ? ಅಂಕಿತ ಅಂದ್ರೆ ಇಟ್ಟಂಥ ಹೆಸರು, ಹೌದಲ್ರಿ? ಅದಕ್ಕೆ ಅಂಕಿತನಾಮ. ಈಗ ಮಲ್ಲಿಕಾರ್ಜುನ, ನಾಗರಾಜ, ಮಂಜುನಾಥ ಇವೆಲ್ಲ ಅಂಕಿತನಾಮಗಳು, ಹೌದಲ್ರಿ? ನದಿ, ಶಾಲೆ, ರಾಜ ಮತ್ತು ಇವೆಲ್ಲ ರೂಢನಾಮಕ ಉದಾಹರಣೆಗಳು. ಅದೇ ರೀತಿ ಅನ್ವರ್ತಕ ನಾಮ ಅಂದ್ರೆ ಕುಂಟ, ಕುರುಡ, ಆಮೇಲೆ ವ್ಯಾಪಾರಿ, ಶಿಕ್ಷಕ, ಹೌದಾ? ಇವೆಲ್ಲ ಅನ್ವರ್ತಕ ನಾಮಕ ಉದಾಹರಣೆಗಳು ಆಗ್ಯಾವ್ರಿ. ಹ್ಞೂ ಅದೇ ರೀತಿಯಾಗಿ ಐದನೇ ಪ್ರಶ್ನೆ ನೋಡ್ರಿ. ಐದನೇ ಪ್ರಶ್ನೆ ಏನಂತ ಕೊಟ್ರ ನೋಡ್ರಿ. ಅದೇ ರೀತಿ ಐದನೇ ಪ್ರಶ್ನೆ ರೀ, ಅದೇ ಐದನೇದು ನೋಡ್ರಿ, ಕರೆಕ್ಟ್ ಒಂದು ಸೆಕೆಂಡ್. ಎರಡು ಒಂಬತ್ತು ಹದಿನೆಂಟುನೂರ ಐವತ್ತೇಳರ ಐವತ್ತೇಳು ಈ ಅಂಕಿತಗಳಿಗೆ ಕನ್ನಡ ಅಂಕಿಗಳು ಬರಿಬೇಕಂತ್ರಿ. ಕನ್ನಡ ಅಂಕಿ ಬರಿಬೇಕಂತ, ಹೌದಾ ರೀ? ಇಲ್ಲಿ ಏನು ಕೊಟ್ರಿ? ಏಳು ಆರು, ಇದಕ್ಕೆ ಸರಿಯಾದ ಉತ್ತರನೇ ಹೇಳ್ಬಿಡ್ತು ನೋಡ್ರಿ. ಇಲ್ಲಿ ಎರಡು ಅಂದ್ರೆ ಈ ರೀತಿ ಬರ್ತೀರ, ಹೌದಲ್ರಿ? ಅದೇ ರೀತಿ ಇಲ್ಲಿ ಇಲ್ಲಿ ಒಂಬತ್ತು ಕೊಟ್ರೆ ಒಂಬತ್ತು ಅಂದ್ರೆ ಹೆಂಗೆ ಬರಿತೀರಿ? ಹಿಂಗೆ, ಹೌದಾ? ಅದೇ ರೀತಿ ಒಂದು ಅಂದ್ರೆ ಹೆಂಗೆ ಬರಿತೀರಿ? ಹಿಂಗೆ. ಅದೇ ರೀತಿ ಎಂಟು ಅಂದ್ರೆ ಹೆಂಗೆ ಬರಿತೀರಿ? ಹಿಂಗೆ ಬರಿತೀರಿ, ಹೌದಾ? ಅದೇ ರೀತಿ ಐದು ಅಂದ್ರೆ ಹಿಂಗೆ ಬರಿತೀರಿ, ಹೌದಾ? ಅದೇ ರೀತಿ ಏಳು ಅಂದ್ರೆ ಹಿಂಗೆ ಬರಿತೀರಿ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಇಲ್ಲಿ ಐತೆ ನೋಡ್ರಿ, ಯಾವುದು ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಸಿ ಸರಿಯಾದ ಉತ್ತರ ಆಗೈತೆ, ಹೌದಾ? ಅದೇ ರೀತಿಯಾಗಿ ಇದು ಏಳನೇ ಪ್ರಶ್ನೆ ನೋಡ್ರಿ. ಕೂಡಲ ಸಂಗಮ ಎಂಬುದು ಈ ಕೆಳಗಿನ ಯಾರ ವಚನಗಳ ಅಂಕಿತ ಅಂತ ಕೊಟ್ರ, ಹೌದಾ? Option A Allamaprabhu, option B Akkamahadevi, option C Basavanna, option D Madivala Machayya ಅಂತ ಕೊಟ್ರ. ಇದಕ್ಕೆ ಕೂಡಲ ಸಂಗಮ ಅಂದ್ರೆ ಯಾರು ರೀ? ನಮ್ಮ ಹಾಂ ನಮ್ದು ಯಾವ್ದು ರೀ ಕೂಡಲ ಸಂಗಮ ಅಂದ್ರೆ ಬಸವಣ್ಣ ಇವರ ಅಂಕಿತನಾಮ, ಹೌದಲ್ರಿ? ಇದಕ್ಕೆ ಸಿ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಆಪ್ಷನ್ ಎ ಅಲ್ಲಮಪ್ರಭು ಕೊಟ್ರ. ಅಲ್ಲಮಪ್ರಭುನ ಅಂಕಿತನಾಮ ಯಾವ್ದು ರೀ? ಗುಹೇಶ್ವರ. ಅದೇ ರೀತಿ ಅಕ್ಕಮಹಾದೇವಿಯ ಅಂಕಿತನಾಮ ಯಾವ್ದು ರೀ? ಚನ್ನಮಲ್ಲಿಕಾರ್ಜುನ. ಮಡಿವಾಳ ಮಾಚಯ್ಯ ಅವರ ಅಂಕಿತನಾಮ ಯಾವ್ದು ರೀ? ಕಲಿ ದೇವಯ್ಯ. ಇದಕ್ಕೆ ಹ್ಞೂ ಕಲಿದೇವ ಇವರ ಅಂಕಿತನಾಮ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಕೂಡಲ ಸಂಗಮ ಅಂಕಿತನಾಮ ಯಾರಂದ್ರೆ ನಮ್ಮ ಯಾರು ರೀ? ನಮ್ಮ ಬಸವಣ್ಣ. ಇದಕ್ಕೆ ಸರಿಯಾದ ಉತ್ತರ ಸಿ ಸರಿಯಾದ ಉತ್ತರವಾಗಿದೆ. ಅದೇ ರೀತಿ ಎಂಟನೇ ಪ್ರಶ್ನೆ ನೋಡ್ರಿ. ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಅಂತ ಕೊಟ್ರ, ಹೌದಾ? ಅವರ್ಗೀಯ ಸಂಖ್ಯೆ ಅಂದ್ರೆ ಯಾವ ಅಂದ್ರೆ ಇಲ್ಲಿ ಬರ್ದೀನಿ ನೋಡ್ರಿ, ಇಲ್ಲಿ ಬರ್ದೀನಿ ಯ ರ ಲ ವ ಶ ಶ ಸ ಹ ಳ. ಅವು ಎಷ್ಟು ಅದ ರೀ? ಎಣಸ್ರಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಹೌದಾ? ಒಂಬತ್ತು ಅವರ್ಗೀಯ ಸಂಖ್ಯೆಗಳಂದ್ರೆ ಎಷ್ಟು ರೀ? ಒಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಎಂಟನೇದಕ್ಕೆ ಒಂಬತ್ತು ಸರಿಯಾದ ಉತ್ತರ, ಡಿ ಸರಿಯಾದ ಉತ್ತರ, ಹೌದಾ? ಒಂಬತ್ತನೇ ಪ್ರಶ್ನೆ ನೋಡ್ರಿ.
ತೋಟದಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು? ಇದನ್ನು ಬಹುವಚನ ರೂಪದಲ್ಲಿ ಬರೆದಾಗ ಅಂತ ಕೇಳೋದಾ. ಆಪ್ಷನ್ ಎ ತೋಟಗಳಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸುತ್ತಿದ್ದನು. ಆಪ್ಷನ್ ಬಿ ತೋಟದಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು. ಕ್ವಶನ್ ಮಾರ್ಕ್ ಕೊಟ್ರ, ಹೌದಲ್ರಿ? ತೋಟಗಳಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರಗಳನ್ನು ಬಳಸುತ್ತಿದ್ದರು ಅಂತ ಕೊಟ್ರ, ಹೌದಾ? ಆಪ್ಷನ್ ಡಿ ತೋಟದಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರಗಳನ್ನು ಬಳಸುತ್ತಿದ್ದನು ಅಂತ ಕೊಟ್ರ. ಇದಕ್ಕೆ ಸರಿಯಾದ ರೂಪನ ಹೇಳ್ಬಿಡ್ತೀನಿ ನೋಡ್ರಿ. ಆನ್ಸರ್ ಇದಕ್ಕೆ ಯಾವುದಾಗತ್ತೆ ರೀ? ಆಪ್ಷನ್ ಸಿ ಸರಿಯಾದ ಉತ್ತರ, ಹೌದಾ? ತೋಟಗಳಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರಗಳನ್ನು ಬಳಸುತ್ತಿದ್ದರು. ಇಲ್ಲಿ ಏನು ಕೇಳ್ರ ನೋಡ್ರಿ, ಬಹುವಚನ ರೂಪ ಕೇಳಾರ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಸಿ ಸರಿಯಾದ ಉತ್ತರವಾಗಿದೆ. ಯಾವುದಾಗೈತೆ ರೀ? ಸಿ ಸರಿಯಾದ ಉತ್ತರ ಆಗೈತೆ. ಅದೇ ರೀತಿ ಹತ್ ಹತ್ತನೇ ಪ್ರಶ್ನೆ ನೋಡ್ರಿ. ನಾನು ನನ್ನ ಸ್ನೇಹಿತ ಮತ್ತು ನನ್ನ ತಂದೆ ಪ್ರವಾಸಕ್ಕೆ ಹೋಗುತ್ತೇವೆ. ಈ ವಾಕ್ಯದಲ್ಲಿ ಬಳಸ್ ಬಳಸಬೇಕಾದ ಲೇಖನ ಚಿಹ್ನೆಯನ್ನು ಗುರುತಿಸು ಅಂತ ಕೊಟ್ಟರು, ಹೌದಾ? ಇದಕ್ಕೆ ಆಪ್ಷನ್ ಎ ಪೂರ್ಣ ವಿರಾಮ, ಆಪ್ಷನ್ ಬಿ ಅಲ್ಪ ವಿರಾಮ, ಆಪ್ಷನ್ ಸಿ ಭಾವಸೂಚಕ, ಆಪ್ಷನ್ ಡಿ ಪ್ರಶ್ನಾರ್ಥಕ ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಪೂರ್ಣ ವಿರಾಮ ಸರಿಯಾದ ಉತ್ತರ. ಇಲ್ಲಿ ನೋಡ್ರಿ, ನಾನು ನನ್ನ ಸ್ನೇಹಿತ ಮತ್ತು ನನ್ನ ತಂದೆ ಪ್ರವಾಸಕ್ಕೆ ಹೋಗುತ್ತಿದ್ದೇವೆ ಅಂದರೆ ಇದಕ್ಕೆ ಯಾವುದಾಗತ್ತೆ ರೀ? ಪೂರ್ಣ ವಿರಾಮ ಇದಕ್ಕೆ ಸರಿಯಾದ ಉತ್ತರ. ಪ್ರಶ್ನಾರ್ಥಕ ಅಂದ್ರೆ ನಾವು ಪ್ರಶ್ನೆ ಮಾಡೋದ್ರಿ, ಹೌದಾ? ಅಲ್ಪ ವಿರಾಮ ಅಂದರೆ ಸ್ವಲ್ಪ ಒಂದು ವಾಕ್ಯಕ್ಕೆ ಇನ್ನೊಂದು ವಾಕ್ಯಕ್ಕೆ ಅಲ್ಪ ವಿರಾಮ ಅಂತ ಕರೀತಾರೆ. ಭಾವಸೂಚಕ ಅಂದ್ರೆ ಭಾವನೆ ಮೂಲಕ ಇದು ಇದು ವ್ಯಕ್ತ ಮಾಡ್ತೇವಲ್ಲ, ಅದಕ್ಕೆ ಭಾವಸೂಚಕ ಅಂತ ಕರೀತಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಎ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಹನ್ನೊಂದನೇ ಪ್ರಶ್ನೆ ನೋಡ್ರಿ. ಹನ್ನೊಂದನೇ ಪ್ರಶ್ನೆ ಏನಂತ ಕೊಟ್ಟರು ನೋಡ್ರಿ. ಜ್ಞಾನೇಶ್ ಕರ್ನಾಟಕ ಸಂಗೀತವನ್ನು ಆಡುವ ಆಡುವವನಿದ್ದಾನೆ ಯಾವ ಕಾಲವನ್ನು ಸೂಚಿಸುತ್ತದೆ? ಆಪ್ಷನ್ ಎ ಭವಿಷ್ಯತ್ ಕಾಲ, ಆಪ್ಷನ್ ಬಿ ಭೂತಕಾಲ, ಆಪ್ಷನ್ ಸಿ ವರ್ತಮಾನ ಕಾಲ, ಆಪ್ಷನ್ ಡಿ ಭೂತ ಭವಿಷ್ಯತ್ ಕಾಲ ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ನೋಡ್ರಿ? ಆಪ್ಷನ್ ಎ ಭವಿಷ್ಯತ್ ಕಾಲ. ಇನ್ನು ಏನು ಮಾಡ್ಕೊಂಡ್ರೆ ಜ್ಞಾನೇಶ ಜ್ಞಾನೇಶ ಕರ್ನಾಟಕ ಸಂಗೀತವನ್ನು ಆಡುವವನಿದ್ದಾನೆ ಅಂದರೆ ಇನ್ನು ಭವಿಷ್ಯತ್ನಾಗ ಆಡಿದ್ರೆ ಆಡಬಹುದು, ಹೌದಲ್ರಿ? ಆಡಲಿಕ್ಕೆ ಇರ್ಬೋದು. ಇದು ಭವಿಷ್ಯತ್ ಕಾಲ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಎ ಸರಿಯಾದ ಉತ್ತರ. ಹನ್ನೆರಡನೇ ಕ್ವಶನ್ ನೋಡ್ರಿ. ಕೈ ಕೆಸರಾದರೆ ಈ ಗಾದೆಗಳ ಗಾದೆಯನ್ನು ಪೂರ್ಣಗೊಳಿಸಿ ಅಂತ ಕೊಟ್ರ. ಆಪ್ಷನ್ ಎ ಬಾಯಿ ಕಹಿ, ಆಪ್ಷನ್ ಬಿ ಬಾಯಿ ಮೊಸರು, ಆಪ್ಷನ್ ಸಿ ಬಾಯಿ ಕೆಸರು, ಆಪ್ಷನ್ ಡಿ ಮೈಯೆಲ್ಲ ಕೆಸರು ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಆಪ್ಷನ್ ಬಿ ಸರಿಯಾದ ಉತ್ತರ. ಕೈ ಕೆಸರಾದರೆ ಏನಾಗುತ್ತೆ ರೀ? ಬಾಯಿ ಮೊಸರು ಆಗುತ್ತೆ, ಹೌದಾ? ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಹನ್ನೆರಡಕ್ಕೆ ಬಿ ಸರಿಯಾದ ಉತ್ತರ.
ಅದೇ ರೀತಿಯಾಗಿ ಎಷ್ಟನೇ ಪ್ರಶ್ನೆ ರೀ? ಹದಿಮೂರನೇ ಪ್ರಶ್ನೆ ನೋಡ್ರಿ. ಹದಿಮೂರನೇ ಪ್ರಶ್ನೆ ಹದಿಮೂರನೇ ಪ್ರಶ್ನೆ ನೋಡ್ರಿ. ಹದಿಮೂರು ಹದಿಮೂರನೇ ಪ್ರಶ್ನೆ ನೋಡ್ರಿ. ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದರೆ ನಾನು ಯಾರು? ಈ ಈ ಒಗಟ್ ಒಗಟನ್ನು ಬಿಡಿಸಿ ಅಂತ ಕೊಟ್ರ. ಆಪ್ಷನ್ ಎ ಅಂತ ಕೊಟ್ರಿ ಜಡೆ ಅಂತ ಕೊಟ್ರ, ಆಪ್ಷನ್ ಬಿ ಮಾವಿನಕಾಯಿ ಅಂತ ಕೊಟ್ರ, ಆಪ್ಷನ್ ಸಿ ಬಾಳೆಗಿಡ ಅಂತ ಕೊಟ್ರ, ಆಪ್ಷನ್ ಡಿ ತೆಂಗಿನಕಾಯಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು? ತೆಂಗಿನಕಾಯಿ, ಹೌದಲ್ರಿ? ಜುಟ್ಟು ಇರುತ್ತೆ ರೀ ಅಂದ್ರೆ ಅದಕ್ಕೆ ಕ ಇದಿರಲ್ರಿ, ನಾರಿ ಅಲ್ಲ, ಹೌದಾ? ಜುಟ್ಟು ಇದ್ರೂ ಅದು ನಾರಿಲ್ಲ. ಕಣ್ಣು ಇರ್ತಾವೆ ರೀ ಅಂದ್ರೆ ಮನುಷ್ಯ ಅಲ್ಲ, ಹೌದಾ? ನೀರುಂಟಿರ್ತಾವೆ. ತೆಂಗಿನಕಾಯಿಗೆ ಏನಿರ್ತದೆ? ನೀರು ಇರ್ತಾವೆ, ಅದ್ರದ್ದು ಬಾವಿ ಅಲ್ಲ, ಹೌದಲ್ರಿ? ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಡಿ ತೆಂಗಿನಕಾಯಿ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಹದಿನಾಲ್ಕನೇ ಪ್ರಶ್ನೆ ನೋಡ್ರಿ. ಜಬರಿಸು ಪದಕ್ಕೆ ಸಮಾನಾರ್ಥಕ ಪದವೆಂದರೆ ಅಂತ ಕೇಳ್ಯಾರ. ಆಪ್ಷನ್ ಎ ಮುದ್ದಿಸು, ಆಪ್ಷನ್ ಬಿ ಲಾಲಿಸು, ಆಪ್ಷನ್ ಸಿ ಎದುರಿಸು, ಆಪ್ಷನ್ ಡಿ ಪ್ರೀತಿಸು ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಎದುರಿಸು. ಜಬರಿಸು ಅಂದ್ರೆ ಏನು ರೀ? ಇದಕ್ಕೆ ಸಮಾನಾರ್ಥಕ ಪದ ಎದುರಿಸು ಅಂತಂದೇಳಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಅದೇ ರೀತಿ ಹದಿನೈದನೇ ಪ್ರಶ್ನೆ ನೋಡ್ರಿ. ಹದಿನೈದನೇ ಪ್ರಶ್ನೆ, ಮಳೆ ಪ್ಲಸ್ ಕಾಲ is equal to ಮಳೆಗಾಲ, ಇದು ಯಾವ ಸಂಧಿಗೆ ಉದಾಹರಣೆ ಅಂತ ಕೊಟ್ಟರು, ಹೌದಾ? ಆಪ್ಷನ್ ಎ ಸವರ್ಣ ದೀರ್ಘ ಸಂಧಿ, ಆಪ್ಷನ್ ಬಿ ಲೋಪ ಸಂಧಿ, ಆಪ್ಷನ್ ಸಿ ಆಗಮ ಸಂಧಿ, ಆಪ್ಷನ್ ಡಿ ಆದೇಶ ಸಂಧಿ, ಹೌದಾ ಕೊಟ್ರೆ? ಮಳೆ ಪ್ಲಸ್ ಕಾಲ ಇದು ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಡಿ ಸರಿ ಸರಿಯಾದ ಉತ್ತರ ಆದೇಶ ಸಂಧಿ ಅಂತ. ಅಂದರೆ ಇದು ಕಥಪಗಳಿಗೆ ಗದಬಗಳು ಆದೇಶವಾಗಿ ಬಂದರೆ ಇದಕ್ಕೆ ಆದೇಶ ಸಂಧಿ ಅಂತ ಕರ್ಕೊಂಡು, ಹೌದಾ? ಮಳೆ ಪ್ಲಸ್ ಗಾಲ, ಹೌದಲ್ರಿ? ಮಳೆ ಪ್ಲಸ್ ಕಾಲ, ಹೌದಾ? ಇಲ್ಲಿ ಏನಾಗತ್ತೆ ನೋಡ್ರಿ, ಇಲ್ಲಿ ಇಲ್ಲಿ ಏನೈತಿ? ಕ ಕಾರಕ್ಕೆ ಕ ಕಾರಕ್ಕೆ ಏನಾಗತ್ತೆ ರೀ? ಘ ಕಾರ ಆದೇಶವಾಗಿ ಬಂದೈತೆ, ಹೌದಲ್ರಿ? ಅದರಿಂದ ಇದಕ್ಕೆ ಯಾವ ಸಂಧಿ ಅಂತಾರೆ? ಆದೇಶ ಸಂಧಿ ಅಂತಂದೇಳಿ ಕರೀತಾರೆ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಡಿ ಸರಿಯಾದ ಉತ್ತರ. ಅದೇ ರೀತಿ ಹದಿನಾರನೇ ಪ್ರಶ್ನೆ ನೋಡ್ರಿ. ಉತ್ತಮ ಪದದ ವಿರುದ್ಧಾರ್ಥಕ ಪದ ಅಂತ ಕೊಟ್ರೆ. ಆಪ್ಷನ್ ಎ ಮಧ್ಯಮ, ಆಪ್ಷನ್ ಬಿ ಅತ್ಯುತ್ತಮ, ಆಪ್ಷನ್ ಸಿ ಅಧಮ, ಆಪ್ಷನ್ ಡಿ ಶ್ರೇಷ್ಠ ಅಂತ ಕೊಟ್ರೆ. ಉತ್ತಮ ಇದರ ವಿರುದ್ಧಾರ್ಥಕ ಪದ ಯಾವ್ದು ರೀ? ಹ್ಞೂ ಆಪ್ಷನ್ ಸಿ ಅಧಮ. ಇದಕ್ಕೆ ಅಧಮ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ.
ಅದೇ ರೀತಿಯಾಗಿ ಹದಿನೇಳನೇ ಪ್ರಶ್ನೆ ನೋಡ್ರಿ. ಹದಿನೇಳನೇ ಪ್ರಶ್ನೆ ಏನಂತ ಕೊಟ್ಟಾರ ನೋಡ್ರಿ. ಚಂದ್ರಶೇಖರ್ ಪಾಟೀಲ್ ಅವರ ಸಂಕ್ಷಿಪ್ತ ನಾಮ ಅಂತ ಕೊಟ್ರ, ಹೌದಾ? ಆಪ್ಷನ್ ಎ ಚಂಪಾ, ಇದು ಚಂಪ್ Patil, option B Champa, option C Champ Patil, option D Chandra Patil ಅಂತ ಕೊಡ್ರಿ. ಇದಕ್ಕೆ ಏನು ರೀ ಅವ್ರದ್ದೇನು ರೀ ಸಂಕ್ಷಿಪ್ತ ನಾಮ ಅಂದರೆ ಚಂಪಾ ಅಂತ ಕರಿತಾರೆ, ಹೌದಾ? ಕುವೆಂಪು ಅವ್ರದ್ದು ಹಿಂಗೆ ರೀ, ಅವ್ರ ಪೂರ್ಣ ಹೆಸರು ಅಂದ್ರೆ ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ. ಅವರು ಶಾರ್ಟ್ ಇದು ಶಾರ್ಟ್ಕಟ್ನಾಗ ಏನಂತ ಕರೀತಾರೆ ಅವ್ರನ್ನ? ಕುವೆಂಪು ಅಂತ ಕರೀತಾರೆ. ಅದೇ ರೀತಿಯಾಗಿ ಚಂದ್ರಶೇಖರ್ ಪಾಟೀಲ್ ಅವ್ರನ್ನ ಚಂಪಾ ಅಂತಂದೇಳಿ ಕರೀತಾರೆ. ಇದಕ್ಕೆ ಸರಿಯಾದ ಉತ್ತರ ಬಿ. ಅದೇ ರೀತಿಯಾಗಿ ಹದಿನೆಂಟನೇ ಪ್ರಶ್ನೆ ನೋಡ್ರಿ. ಹಣ್ಣು ಪದಕ್ಕೆ ಕೆಳಗಿನ ಪದಗಳಲ್ಲಿ ಜೋಡು ಪದ ಸೇರಿಸಿ ಅಂತ ಕೊಟ್ರ, ಹೌದಾ? ಆಪ್ಷನ್ ಎ ತಾಂಬೂಲ, ಆಪ್ಷನ್ ಬಿ ಹಂಪಲು, ಆಪ್ಷನ್ ಸಿ ಧಾನ್ಯ, ಆಪ್ಷನ್ ಡಿ ಫಲ ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಹಣ್ಣು ಹಂಪಲು, ಇದು ಜೋಡಿ ಪದ ಆಗುತ್ತೆ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಬಿ ಸರಿಯಾದ ಉತ್ತರ. ಅದೇ ರೀತಿ ನೋಡ್ರಿ, ಪೆನ್ನು ಗಿನ್ನು ಇದು ಜೋಡಿ ಪದ ಆಗುತ್ತೆ, ಹೌದಾ? ತಲೆ ಗಿಳೆ ಮತ್ತು ಮತ್ತು ಉದಾಹರಣೆ ಬರ್ತವಪ್ಪ, ತಲೆಗಿಳೆ ಇಷ್ಟ ಸಾಕ್ರಿ. ಅದೇ ರೀತಿಯಾಗಿ ಹತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ. ಯಾವ್ದು ರೀ ಹತ್ತೊಂಬತ್ತನೇ ಪ್ರಶ್ನೆ? ಈ ಕೆಳಗೆ ಕೆಳಗಿನವುಗಳಿಗೆ ಇದು ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ ಅಂತ ಕೊಟ್ರ. ಭಯ, ಜಯ, ಭಯ, ಯಶಸ್ಸು, ವಿಜಯ ಅಂತ ಕೊಟ್ರ. ಆಪ್ಷನ್ ಎ ಜಯ, ಭಯ, ಯಶಸ್ಸು, ವಿಜಯ. ಇದ್ರಿಗೆ ಏನು ಮಾಡ್ಬೇಕು ರೀ? ಗುಂಪಿಗೆ ಸೇರದ ಪದ ಅಂತ ಕೊಟ್ರ, ಹೌದಾ? ಭಯ, ಹೌದಾ ರೀ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಭಯ ಆಗತ್ತೆ, ಹೌದಲ್ಲ? ಜಯ, ಯಶಸ್ಸು, ವಿಜಯ ಇವೆಲ್ಲ ಏನಕ್ಕ ರೀ? ಸಮಾನಾರ್ಥಕ ಪದಗಳಕ್ಕ, ಹೌದಾ? ಯಶಸ್ಸು, ಹೌದಾ? ಇದು ಭಯ ಅನ್ನೋದು ಇದು ಇದು ಗುಂಪಿಗೆ ಪದಕ್ಕೆ ಸೇರಲ್ಲ, ಹೌದಲ್ರಿ? ಅದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಬಿ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಇಪ್ಪತ್ತು ಪ್ರಶ್ನೆ ನೋಡ್ರಿ. ಇದು ಕೊನೆ ಪ್ರಶ್ನೆ ಕನ್ನಡದಾಗ. ಡಾಕ್ಟರ್ ರಾಧಾಕೃಷ್ಣನ್ರವರ ಜನ್ಮದಿನ ಆಚರಣೆ ಡ್ಯಾಶ್ ಆಗಿರುತ್ತದೆ ಅಂತ ಕೊಡ್ರಿ. ಆಪ್ಷನ್ ಎ ಶಿಕ್ಷಕರ ದಿನಾಚರಣೆ, ಆಪ್ಷನ್ ಬಿ ಕಾರ್ಮಿಕರ ದಿನಾಚರಣೆ, ಆಪ್ಷನ್ ಸಿ ಮಕ್ಕಳ ದಿನಾಚರಣೆ, ಆಪ್ಷನ್ ಡಿ ಯುವಕರ ಯುವ ಜನರ ದಿನಾಚರಣೆ ಅಂತ ಕೊಡ್ರಿ. ಶಿಕ್ಷಕರ ದಿನಾಚರಣೆ ಎಂದು ಆಚರಣೆ ಮಾಡ್ತೀವಿ ನಾವು? ಸೆಪ್ಟೆಂಬರ್ ಐದರಂದು ಆಚರಣೆ ಮಾಡ್ತೀವಿ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಶಿಕ್ಷಕರ ದಿನಾಚರಣೆ ಅಂತ ಕರಿತೇನೆ. ಹಾಂ, ಅದೇ ರೀತಿ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಎ. ಅದೇ ರೀತಿ ಕಾರ್ಮಿಕ ದಿನಾಚರಣೆ ಎಂದು ಆಚರಣೆ ಮಾಡ್ತೀವಿ ನಾವು? ಮೇ ಒಂದಕ್ಕೆ ಆಚರಣೆ ಮಾಡ್ತೀವಿ, ಹೌದಾ? ಅದೇ ರೀತಿ ಮಕ್ಕಳ ದಿನಾಚರಣೆ ಎಂದು ಮಾಡ್ತೀರಿ? ಮಕ್ಕಳ ದಿನಾಚರಣೆ ಎಂದು ಆಚರಣೆ ಮಾಡ್ತೀವಿ? ನವಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತೀವಿ, ಹೌದಲ್ರಿ? ಅದೇ ರೀತಿ ಯುವ ಜನರ ದಿನಾಚರಣೆ ಎಂದು ಆಚರಣೆ ಮಾಡ್ತೀವಿ ರೀ? ಜನವರಿ ಹನ್ನೆರಡರಂದು ಸ್ವಾಮಿ ವಿವೇಕಾನಂದರ ಜನ್ಮದಿನದಂದು ನಾವು ಯುವ ಜನರ ದಿನಾಚರಣೆ ಆಚರಣೆ ಮಾಡ್ತೀವಿ, ಹೌದಲ್ರಿ? ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಆಪ್ಷನ್ ಬಿ ಶಿಕ್ಷಕರ ದಿನಾಚರಣೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you very much.